ಮಕ್ಕಳಾಗ್ತಾ ಇಲ್ಲ ಅನ್ನೋ ನೋವು ಸಾಕಷ್ಟು ಜನರನ್ನ ಕಾಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಉತ್ತಮವಾದ ಚಿಕಿತ್ಸೆಯನ್ನ ಪಡ್ಕೋಬೇಕು, ಹಾಗೆ ಒಳ್ಳೆ fertility ಸೆಂಟರ್ನ ಹುಡುಕಾಟದಲ್ಲಿ ಎಷ್ಟೋ ಜನ ಇರ್ತಾರೆ. ಅಂತಹ ಉತ್ತಮವಾದ fertility ಸೆಂಟರ್ಗಳ ಲಿಸ್ಟ್ನಲ್ಲಿ ಸೇರೋದು Garbhagudi I V F centre. ನಾವೀ ದಿನ Garbhagudi I V F ಸೆಂಟರ್ನ ನಾಗರಬಾವಿ ಬ್ರಾಂಚ್ನಲ್ಲಿದ್ದೀವಿ. ಇಲ್ಲಿ I V F ಚಿಕಿತ್ಸೆ ಹೇಗಿರುತ್ತೆ, ಯಾರಿಗೆ I V F ಚಿಕಿತ್ಸೆ ಬೇಕಾಗತ್ತೆ, ಹಾಗೆ I V F treatment ಯಾವ ರೀತಿ ವರ್ಕ್ ಆಗುತ್ತೆ, ಸಕ್ಸಸ್ ರೇಟ್ ಏನಿದೆ, ಈ ಎಲ್ಲ ವಿಚಾರಗಳನ್ನ ಡಾಕ್ಟರ್ನ ಕೇಳಿ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ತಡಮಾಡದೆ ಡಾಕ್ಟರ್ನ ಹೋಗಿ ಭೇಟಿ ಮಾಡೋಣ. ನಾಗರಭಾವಿ Garbhagudi I V F ಸೆಂಟರ್ನಲ್ಲಿ ಸಿಗುವಂತಹ ಫೆಸಿಲಿಟೀಸ್ ಹಾಗೆ ಇಲ್ಲಿನ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದೆಲ್ಲವನ್ನ ತಿಳಿಸ್ಲಿಕ್ಕೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ fertility ಸ್ಪೆಷಲಿಸ್ಟ್ ಆದಂತಹ ಡಾಕ್ಟರ್ ಅನಿತಾ ಎ ಮನೋಜ್ ಅವರಿದ್ದಾರೆ. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ.
Doctor, Garbhagudi I V F centre ಈ ಹೆಸರು ಕೇಳ್ತಿದ್ದಾಗೆ ಹಲವು ಪೇಷಂಟ್ಸ್ಗೆ ಒಂದು ರೀತಿ ನಂಬಿಕೆ ಹೆಚ್ಚಾಗುತ್ತೆ.
ಒಂದು ಕನೆಕ್ಟಿವಿಟಿ.
ಎಸ್, ನಾ ಅಲ್ಲಿ ಹೋದರೆ ನನಗೆ ಒಂದು ಉತ್ತಮವಾದ ಟ್ರೀಟ್ಮೆಂಟ್ ಸಿಕ್ಕೇ ಸಿಗತ್ತೆ ಅಂತ. ಸೊ ಗರ್ಭಗುಡಿಯ ಜರ್ನಿ ಬಗ್ಗೆ ವೀಕ್ಷಕರಿಗೆ ತಿಳಿಸೋದಾದ್ರೆ.
ಇವಾಗ ಹೆಸರಲ್ಲೇ ಒಂದು ಮ್ಯಾಜಿಕ್ ಇದೆ, ಒಂದು ಮ್ಯಾಜಿಕ್ ಪವರ್ ಇದೆ ಅಲ್ವಾ? ಲೈಕ್ ಒಂದು ದೇವಸ್ಥಾನದಲ್ಲಿ ಒಂದು ಸೆಂಟರ್ ಅಂದರೆ ದೇವ್ರು ಕೂತಿರೋ ಜಾಗ, ಅದಕ್ಕೇ ಸಾಕಷ್ಟು ಪವರ್ ಇರುತ್ತೆ.
ಹೌದು.
ಸೊ ಹಾಗೇ ಗರ್ಭ ಧರಿಸೋದಕ್ಕೆ ಒಂದು ಹೆಣ್ಮಕ್ಳಿಗೆ ಆ ಗರ್ಭಾಶಯ ಅನ್ನೋದು ತುಂಬ ಇಂಪಾರ್ಟೆಂಟು, ಅದಕ್ಕೆ ಸಾಕಷ್ಟು ಪವರ್ ಇದೆ. ಸೊ ಅದಕ್ಕೋಸ್ಕರನೇ ಲೈಕ್ ಯೋಚನೆ ಮಾಡಿ ಗರ್ಭಗುಡಿ ಅಂತ ಇಟ್ಟಿದ್ದಾರೆ. So that it's highly powerful because life ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಲೈಫ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಆ ಹೆಸರಿಗೆ ತಕ್ಕಂಗೆ ಆಲ್ಮೋಸ್ಟ್ ಗರ್ಭಗುಡಿ ಸ್ಟಾರ್ಟ್ ಆಗಿ ಇವಾಗ ಹದಿನೈದು ವರ್ಷದ ಮೇಲೆ ಆಯಿತು, the first branch. ಅದಾದಮೇಲೆ ನಂತರ ನಂತರ it is progressing gradually. ಅದು ಡಾಕ್ಟರ್ ಆಶಾ ಮ್ಯಾಮ್ ಮತ್ತು ಡಾಕ್ಟರ್ ವಿಜಯ್ ಸರ್ ಅವ್ರ ನಂಬಿಕೆ ಆಗಿರ್ಬೋದು, ಅವ್ರ ಎಫರ್ಟ್ಸ್ ಆಗಿರ್ಬೋದು, ಪೇಷಂಟ್ಸ್ ನಂಬಿಕೆ ಆಗಿರ್ಬೋದು. ಸೊ ಇವತ್ತು ಲೈಕ್ ಈಗ ನಾಗರಬಾವಿ ಬ್ರ್ಯಾಂಚ್ ಬಂದು ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಆಗಿದೆ. It's a baby branch, seventh branch. ಇದಾದಮೇಲೆ ನಂತರ ಬ್ರಾಂಚಸ್ ಯಲಹಂಕ ಅದೆಲ್ಲನೂ ಸ್ಟಾರ್ಟ್ ಆಗ್ತಿದೆ, ಇನ್ನೂ ಸಾಕಷ್ಟು ಬ್ರಾಂಚಸ್ ಸ್ಟಾರ್ಟ್ ಆಗ್ತಾ ಬರ್ತಿದೆ. ಸೊ ಈಗ ನಾಗರಬಾವಿ ಬ್ರ್ಯಾಂಚ್ ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಆದ್ರೂ ಆಲ್ಮೋಸ್ಟ್ ನಾವು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮೇಲಕ್ಕಿಂತ ಪೇಷಂಟ್ಸ್ ನೋಡ್ತಾ ಇದ್ದೀವಿ.
So it's really amazing the journey of the branch.
Doctor, ಈಗ ಬ್ರಾಂಚ್ನ ಜರ್ನಿ ಅಂತ ನಾವು ಕೇಳೋದಾದರೆ ನೀವು ಹೇಳಿದ್ರಿ almost two thousand five hundred plus patients ಎರಡು ವರ್ಷದಿಂದ ಇಲ್ಲಿ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ಅಂತ. ಸೊ ಸಕ್ಸಸ್ಫುಲ್ಲಾಗಿ ಟ್ರೀಟ್ಮೆಂಟ್ ತಗೋತಾರೆ, ಆ ನಂಬಿಕೆ ಅವ್ರಿಗೆ ಬರುತ್ತೆ ಅಂತಂದರೆ ಗರ್ಭಗುಡಿ ಅದೇ ರೀತಿಯ ಫೆಸಿಲಿಟೀಸನ್ನು ಅವ್ರಿಗೆ ನೀಡ್ತಾ ಬರ್ತಿದೆ ಅಂತ. So Nagarbhavi GarbhaGudi I V F ಸೆಂಟರ್ನಲ್ಲಿ ಯಾವೆಲ್ಲ ಫೆಸಿಲಿಟೀಸ್ ಪೇಷಂಟ್ಸ್ಗೆ ಸಿಗತ್ತೆ?
Yes, Nagarbhavi Garbhagudi ಬ್ರಾಂಚಲ್ಲಿ ಒಂದು fertility ಇಶ್ಯೂಸ್ ಅಂದರೆ ಫಲವತ್ತತೆ ಸಮಸ್ಯೆಯಿಂದ ನರಳ್ತಾ ಇರೋ ಕಪಲ್ಸ್ಗೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳು ಬ್ರಾಂಚಲ್ಲಿದೆ. ಅಂದರೆ ಈಗ ಇಲ್ಲಿ ಬರೋದು, ಕನ್ಸಲ್ಟೇಷನ್ ಮಾಡೋದು, ರಕ್ತ ಪರೀಕ್ಷೆಗೆ ಇನ್ನೊಂದು ಜಾಗದಲ್ಲಿ ಹೋಗೋದು, ಇಲ್ಲ ಬೇರೆ ಅಂದರೆ ಎಗ್ ಪಿಕಪ್ಗೆ ಒಂದು ಜಾಗದಲ್ಲಿ ಹೋಗೋದು, ಎಂಬ್ರಿಯೋ ಟ್ರಾನ್ಸ್ಫರ್ಗೆ ಒಂದು ಜಾಗದಲ್ಲಿ ಹೋಗೋದು, ಆ ಥರ ಏನೂ ಇಲ್ಲ. ಎಲ್ಲ ಸೌಲಭ್ಯಗಳು ಇಲ್ಲೇ ನಡೆಯುತ್ತೆ. ಇಲ್ಲೇ ಎಗ್ ಪಿಕಪ್, ಇಲ್ಲೇ ಎಂಬ್ರಿಯೋ ಟ್ರಾನ್ಸ್ಫರ್, because ನಮ್ಮದೇ ಎಂಬ್ರಿಯಾಲಜಿ ಲ್ಯಾಬ್ ಇರೋದ್ರಿಂದ ಎಲ್ಲ facilities under the same roof.
Doctor, ಈಗ ಆಶಾ ಮ್ಯಾಮ್ ಬಗ್ಗೆ ಹೇಳ್ತಾ ಇದ್ರಿ, ಅವರ ಒಂದು ಯೋಚನೆ, ಮುಂದಾಲೋಚನೆ, ಯೋಜನೆಯಿಂದ ಇಷ್ಟು ಬ್ರಾಂಚಸ್ ಸಕ್ಸಸ್ಫುಲ್ಲಾಗಿ ನಡೀತಿದೆ, ಉತ್ತಮವಾದ ಟ್ರೀಟ್ಮೆಂಟನ್ನು ನೀಡ್ತಿದ್ದೀರಿ ಅಂತ. ಸೊ ಎಲ್ಲ ಬ್ರಾಂಚಸ್ಸಿಗೆ ಒಂದೇ ಸರಿ ಆಶಾ ಮ್ಯಾಮ್ ಬರೋಕ್ಕಾಗೋದಿಲ್ಲ. ಸೊ ಅವರ ಮಾರ್ಗದರ್ಶನ ನಿಮ್ಗೆ ಹೇಗಿರುತ್ತೆ? ಯಾವಾಗೆಲ್ಲ ವಿಸಿಟ್ ಮಾಡ್ತಿರ್ತಾರೆ? ಅವರ ಸಪೋರ್ಟ್ ಎಷ್ಟಿದೆ?
ಎಸ್, ಅವರು ಈಗ ಆಲ್ಮೋಸ್ಟ್ ಏಯ್ಟ್ ಬ್ರಾಂಚಸ್ ಈಗಿದೆ ಅಂದಮೇಲೆ ಇನ್ನಷ್ಟು ಬ್ರಾಂಚಸ್ ಬಂದಾಗ ಆಶಾ ಮ್ಯಾಮ್ನ ನಾವು ದಿನ ಹಂಚ್ಕೊಂಡ್ರು ಆಶಾ ಮ್ಯಾಮ್ ನಮಗೆ ಸಿಗಲ್ಲ.
ಸಾಕಾಗಲ್ಲ ಯಾ.
So but the brain is hers, it's Asha ma'am's brains which we are carrying. ಅವ್ರದ್ದೇ ಸೆಟ್ ಪ್ರೋಟೋಕಾಲ್ಸ್ ಇರುತ್ತೆ ಆ್ಯಂಡ್ ರೆಗ್ಯುಲರ್ ಆಗಿ ನಾವು ಆನ್ಲೈನ್ ಕನ್ಸಲ್ಟೇಷನ್ಸ್ ಮಾಡ್ತಾ ಇರ್ತೀವಿ. ಸೊ ರೆಗ್ಯುಲರ್ ಕೇಸಸ್ ಅಂದರೆ will treat. ಏನಾದರೂ ಡಿಫಿಕಲ್ಟ್ ಕೇಸಸ್ ಇದ್ದಾಗ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅವ್ರ ಐಡಿಯಾಸ್ ತೊಗೊಂಡು ಆ್ಯಂಡ್ ರೆಗ್ಯುಲರಾಗಿ ನಮ್ಮದು ಮೀಟಿಂಗ್ಸು ನಡೀತಾ ಇರುತ್ತೆ. ಸೊ ಅದಕ್ಕೇ ಯಾವುದೇ ಸೆಂಟರ್ ವಿಸಿಟ್ ಮಾಡಿದ್ರೂ ನಮ್ಮದು ಪ್ರೋಟೋಕಾಲ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಲೈಕ್ ಪೇಷಂಟ್ ನೋಡೋ ರೀತಿ, ಅವ್ರಿಗೆ ಮಾಡೋ ಟೆಸ್ಟ್ಗಳು, ಅವ್ರಿಗೆ ಮಾಡೋ ಟ್ರೀಟ್ಮೆಂಟ್ಸ್ ಎಲ್ಲ ಒಂದೇ ಥರ ಇರುತ್ತೆ. ಒಂದು ಸಕ್ಸಸ್ ರೇಟ್ಸ್ ನೋಡಿದ್ರೂ it's almost the same ಇರುತ್ತೆ. It's because the brain is Asha ma'am.
Doctor, ಈಗ coming to treatment treatment options ಅಂತ ಬಂದಾಗ ನಾವು ಗರ್ಭಗುಡಿ ಎಲ್ಲ ಸೆಂಟರ್ಸಲ್ಲೂ ಕೂಡ ಸೇಮ್ ಟ್ರೀಟ್ಮೆಂಟು, ಉತ್ತಮವಾದ ಕ್ವಾಲಿಟಿ ಟ್ರೀಟ್ಮೆಂಟನ್ನು ಪೇಷಂಟ್ಸಿಗೆ ನೀಡ್ತಾ ಬಂದಿದೆ. ಸೊ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೀವು ಗರ್ಭಗುಡಿ ಜೊತೆ ವರ್ಕ್ ಮಾಡ್ತಾ ಇಲ್ಲಿ ಹೆಚ್ಚಾಗಿ ಯಾವ ರೀತಿಯ ಒಂದು ವರ್ಗದ ಪೇಷಂಟ್ಸನ್ನು ನೋಡ್ತಿರ್ತೀರಿ? I V F treatment ಆಗಿರಬಹುದು ಅಥವಾ ಮಕ್ಕಳು ಆಗ್ತಿಲ್ಲ ಅಂತ ಬರೋರು ಇರಬಹುದು.
ಮದುವೆ ಆಗಿ ಅವ್ರಿಗೆ ಆಲ್ಮೋಸ್ಟ್ ಒನ್ ಇಯರ್ ಕೂಡ ಆಗಿಲ್ಲ, ಬಟ್ the couples age ಜಾಸ್ತಿ, ಅಂದರೆ ಲೈಕ್ ವೈಫಿಗೆ ಫಾರ್ಟಿ ಇಯರ್ಸ್ ಮೇಲೆ, ಹಸ್ಬೆಂಡ್ಗೆ ಆಲ್ಮೋಸ್ಟ್ ಫಾರ್ಟಿ ಫೈವ್ ಇಯರ್ಸ್ ಮೇಲೆ. ಅವ್ರು ಎಜುಕೇಟೆಡ್ ಆಗಿರೋದ್ರಿಂದ, ಲೇಟ್ ಮ್ಯಾರೇಜ್ ಆಗಿರೋದ್ರಿಂದ ಇಮಿಡಿಯೇಟಾಗಿ ಅವರು ಒಂದು fertility ಒಂದು ಸಿಕ್ಸ್ ಮಂತ್ಸ್ ಆದ ತಕ್ಷಣ it's better to meet a cons fertility specialist ಅಂದ್ಕೊಂಡು ಫಸ್ಟ್ ಟೈಮ್ ಇಲ್ಲಿಗೆ ಬಂದರು. ಎವ್ಯಾಲ್ಯೂಯೇಟ್ ಮಾಡಿ then we did the treatment. The very first cycle they conceived, because forty years ಮೇಲೆ ಅಂದಾಗ ಅವರ ಎಗ್ ರಿಸರ್ವ್ ಅಥವಾ ಅಂಡಾಣು ಶಕ್ತಿ ಅನ್ನೋದು ಎಲ್ಲ ಪರಿಮಿತವಾಗಿರುತ್ತೆ, ಮತ್ತು ಇಲ್ಲೂ ವೀರ್ಯಾಣು ಕ್ವಾಲಿಟಿ ಅನ್ನೋದು ಕಾಂಪ್ರಮೈಸ್ ಆಗಿರುತ್ತೆ. ಸೊ ಇವರಿಗೆ I V F A suggest ಮಾಡಬೇಕಾಗಿ ಬಂತು, because ಸಣ್ಣ ಟ್ರೀಟ್ಮೆಂಟ್ಗಳಲ್ಲಿ ಸಕ್ಸಸ್ ರೇಟ್ ಭಾಳ ಕಡಿಮೆ.
But the first very first cycle ಅವ್ರದ್ದೇ ಎಗ್ ಅವ್ರದ್ದೇ ಸ್ಪರ್ಮಲ್ಲಿ ನೀಟಾಗಿ ಕನ್ಸೀವ್ ಆಗಿ ಈಗ almost she's fifty years I mean fif fifth month cross ಆಗಿದೆ. ಸೊ ಈ ಥರ ಅಂದರೆ ಮದುವೆ ಆಗಿ ಈಗ ಯಂಗ್ ಕಪಲ್ ಬರ್ತಾರೆ, ಒನ್ ಇಯರ್ ಆಗಿರುತ್ತೆ, ಜಸ್ಟ್ ಕನ್ಸೀವ್ ಆಗ್ತಿಲ್ವಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು ಅಂದ್ಬಿಟ್ಟು ಜಸ್ಟ್ ಒಂದು ಚೆಕಪ್ ಅಂತ ಮಾಡಿದಾಗ ಅವರಿಗೆ ಸಮಸ್ಯೆ ದೊಡ್ಡದಾಗಿರುತ್ತೆ. ಆ್ಯಕ್ಚುಲಿ ನಾವು ಅದು ಪ್ರಿಡಿಕ್ಟೇ ಮಾಡಲ್ಲ, ಏನೂ ಇರಲ್ಲ ಬಿಡು ಅಂತ ನೋಡಿದಾಗ ಅವರಿಗೆ ಒಂದು ಸೆಪ್ಟಮ್ ಅಂತ ನೋಡಿರ್ತೀವಿ, ಮೇಲ್ಗಡೆಯಿಂದ ಗರ್ಭಕೋಶದಿಂದ ಕೆಳಗಡೆವರೆಗೂ ಸೆಪ್ಟಮ್, ಇದೇ ರೀಸನ್, ಮಿಕ್ಕಿದ ಫ್ಯಾಕ್ಟರ್ಸ್ ನಾರ್ಮಲ್ ಇರುತ್ತೆ. ಅವರಿಗೆ ಸೆಪ್ಟಮ್ ರಿಸೆಕ್ಷನ್ ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡಿ ಆಮೇಲೆ ಸ್ವಲ್ಪ ಟ್ರೀಟ್ಮೆಂಟ್ಸ್ ಕೊಟ್ಟು ಇದು ಮಾಡಿದಾಗ ಸಣ್ಣ ಟ್ರೀಟ್ಮೆಂಟಲ್ಲೇ ಕನ್ಸೀವ್ ಆಗ್ತಾರೆ. ಒಬ್ಬೊಬ್ಬರಿಗೆ ಎಂಡೋಮೆಟ್ರಿಯೋಸಿಸ್ ಸಮಸ್ಯೆ ಇರುತ್ತೆ, ಹೊರಗಡೆ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಎಲ್ಲ ನಾರ್ಮಲ್ ಇರುತ್ತೆ, ಬಟ್ ಆಗಲ್ಲ. ಒಬ್ಬೊಬ್ರಿಗೆ ಲೈಕ್ ಅವ್ರಿಗೆ ಗೊತ್ತು, ಲೈಕ್ ಟ್ಯೂಬ್ಸ್ ಬ್ಲಾಕ್ ಇರುತ್ತೆ. ಸೊ ಸಮಸ್ಯೆ ಟ್ಯೂಬ್ಸ್ ಬ್ಲಾಕ್ ಇದ್ದಾಗ ಇನ್ನು we have to go for I V F ಅಂದಾಗ ಅವ್ರು ಸ್ಟಡಿ ಮಾಡ್ಕೊಂಡು ಬರ್ತಾರೆ, then we do, it's fine. ಒಬ್ಬೊಬ್ಬರಿಗೆ ಹಂತ ಹಂತದಲ್ಲೂ ಹೋಗ್ತಾ ಇರ್ತೀವಿ, ಅಂದರೆ ಅನ್ಎಕ್ಸ್ಪ್ಲೈನ್ಡ್ ಇಂಟರ್ infertility ಅಂತ ಹೇಳ್ತೀವಿ. ಅವರಿಗೆ ನೋಡೋದಕ್ಕೆ ಎಲ್ಲ ಪರೀಕ್ಷೆಗಳು ನಾರ್ಮಲ್ ಆಗಿರುತ್ತೆ. ನಾರ್ಮಲ್ ಆಗಿದ್ದಾಗ ನಾವು ಹಂತದಲ್ಲಿ ಫಸ್ಟ್ ಬೇಸಿಕ್ ನ್ಯಾಚುರಲ್ ಆಗಿ ಟ್ರೈ ಮಾಡೋದು, ಇಲ್ಲ I U ice ಮಾಡೋದು, ಅದರಲ್ಲೂ ಸಕ್ಸಸ್ ಸಿಗ್ತಾ ಇಲ್ಲ ಅಂದಾಗ ನೆಕ್ಸ್ಟ್ I V ಎಫ್ಗೆ ಜಂಪ್ ಆಗಿ ಹಾಗೂ ಮಾಡಿನೂ ಎಲ್ಲ ನಾರ್ಮಲ್ ಆಗಿರೋರ್ಗು I V ಎಫಲ್ಲೂ ಫೇಲ್ಯೂರ್ ರೇಟ್ಸ್ ಆಗೋದು. ಸೊ ಮಲ್ಟಿಪಲ್ ಸೈಕಲ್ಸ್ ಬೇಕಾಗಿರೋ ದಂಪತಿಗಳು ಇರ್ತಾರೆ. ಸಿವಿಯರ್ ಪ್ರಾಬ್ಲಮ್ಸ್ ಇರೋರು ಫಸ್ಟ್ ಅಟೆಂಪ್ಟಲ್ಲಿ ಕನ್ಸೀವ್ ಆಗೋರು ಇದ್ದಾರೆ. ಸಿಂಪಲ್ ಏನೂ ಪ್ರಾಬ್ಲಮ್ಸ್ ಇರೋರು ಇಲ್ಲದೆ ಇರೋರು ಮಲ್ಟಿಪಲ್ ಸೈಕಲ್ಸ್ ತಗೊಳ್ಳೋರು ಇರ್ತಾರೆ. ಸೊ ಕಣ್ಣಿಗೆ ಕಾಣೋದು ಯಾವುದೂ ನಿಜ ಅಲ್ಲ, ಅದು ನಾವು ಒಳಗೆ ಹೋಗಿ ಟ್ರೀಟ್ಮೆಂಟ್ ಅಂತ ತಗೊಳಕ್ಕೆ ಶುರು ಮಾಡಿದ್ರೇ ಗೊತ್ತಾಗೋದು.
ಎಸ್ ಡಾಕ್ಟರ್ ಡಾಕ್ಟರ್ ಈಗ fertility ಸೆಂಟರ್ ಚೂಸ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿರುತ್ತೆ. Because ಪೇಷಂಟ್ಸಿಗೆ ಗೊತ್ತಿರಲ್ಲ ಯಾವಾಗ ನಾವು ಡಾಕ್ಟರ್ನ ವಿಸಿಟ್ ಮಾಡಬೇಕಾಗತ್ತೆ, ಯಾವ ರೀತಿಯ ಸೆಂಟರ್ನ ವಿಸಿಟ್ ಮಾಡಬೇಕಾಗತ್ತೆ. ಈ ರೀತಿ ಸಾಕಷ್ಟು ಡೌಟ್ಗಳಿದ್ದಾಗ ಅವ್ರು ಯಾರೋ ಸಜೆಸ್ಟ್ ಮಾಡಿದ್ರು ಅಥವಾ ರೋಡಲ್ಲಿ ಹೋಗ್ತಾ ಯಾವುದೋ ನೋಡಿದೆ ಅಂತ ಸುಮ್ಮನೆ ರ್ಯಾಂಡಮ್ ಆಗಿ ಹೋಗೋದಕ್ಕಿಂತ ಅಟ್ಲೀಸ್ಟ್ ಅವ್ರಿಗೆ ಒಂದು ಐಡಿಯಾ ಇರಬೇಕು, ಯಾವ ರೀತಿ ನಾವು fertility ಸೆಂಟರನ್ನು ಆಯ್ಕೆ ಮಾಡ್ಕೋತಿದ್ದೀವಿ ಅಂತಂದಾಗ ಹಿನ್ ಇಂತೆಲ್ಲ ಫೆಸಿಲಿಟೀಸ್ ಇರುವಂತಹ fertility ಸೆಂಟರ್ನೇ ನಾವು ಆಯ್ಕೆ ಮಾಡ್ಕೋಬೇಕು ಅಂತ. So how to choose the better and best fertility center?
ಅಂದರೆ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆ ತಮ್ಮದಾದಾಗ ತಮ್ಮ ಚಿಂತೆ ಜೊತೆ ಬೇರೆಯವ್ರು ಹೇಳೋ ಆ ಫ್ರೀ ಟ್ರೀಟ್ಮೆಂಟ್ ಅಡ್ವೈಸಸ್ಸು ತುಂಬ ಸಾಕಷ್ಟಿರುತ್ತೆ. ಅಂದರೆ ನಾನು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡೆ, ನನಗೆ ಸಕ್ಸಸ್ ಆಯಿತು, ನೀವು ಅಲ್ಲಿ ಹೋಗಿ ನೋಡಿ, ಇಲ್ಲ ಬೇರೆ ನಮ್ಮ ಸಾಂಸ್ಕೃತಿಕವಾಗಿ ಅಂದರೆ ಈ ದೇವಸ್ಥಾನ ಆ ದೇವಸ್ಥಾನ, ಈ ಪೂಜೆ ಆ ಪೂಜೆ ಅನ್ನೋರು. ಸೊ ಈ ಥರ ಸಾಕಷ್ಟು ಅಡ್ವೈಸಸ್ ಇರುತ್ತೆ. ಬಟ್ ಆದರೆ ದಂಪತಿಗಳು ತಾವೇ ಒಂದು ಡೆಸಿಷನ್ ತೊಗೋಬೋದು. ಲೈಕ್ ಬೇಕಾ ನೀವು ಸೋಷಿಯಲ್ ರಿಸರ್ಚ್ ಮಾಡಿ, ಇಲ್ಲ ಆಲ್ರೆಡಿ ಟ್ರೀಟ್ಮೆಂಟ್ ತೊಗೊಂಡಿರೋ ಪೇಷಂಟ್ಸ್ ನಿಮಗೆ ಗೊತ್ತಿದ್ದರೆ ಅವ್ರ ಹತ್ರ ಮಾತಾಡಿಸಿ, ಡಾಕ್ಟರ್ನ ನೋಡಬೇಕು, ಅವ್ರ ಎಕ್ಸ್ಪೀರಿಯನ್ಸ್ ನೋಡಬೇಕು, ಅವ್ರ ಸಕ್ಸಸ್ ರೇಟ್ನ ನೋಡಬೇಕು, ಸೆಂಟರ್ನ ನೋಡಬೇಕು, ಅದ್ರ ಏಜನ್ನು ನೋಡ್ಕೋಬೇಕು, ಆ ಬ್ರ್ಯಾಂಡ್ನ ನೋಡ್ಕೋಬೇಕು, ಲೈಕ್ ಸೆಂಟರ್ ಸಕ್ಸಸ್ಸನ್ನು ನೋಡ್ಕೋಬೇಕು, ಆ ಸೆಂಟರಲ್ಲಿರೋ ಫೆಸಿಲಿಟೀಸನ್ನು ನೋಡ್ಕೋಬೇಕು. ಅಂದರೆ ಸಣ್ಣ ಸೆಂಟರ್ ಅದರಲ್ಲಿ ಏನೂ ಇಲ್ಲ, ಜಸ್ಟ್ ಹೋಗಿ ಇನ್ನೊಂದು ಸೆಂಟ್ರಿಗೆ ಹೋಗೋದು ಆ ಥರ ಇಲ್ಲದೆ ಎಲ್ಲ ಫೆಸಿಲಿಟೀಸ್ ಯಾವ ಬ್ರ್ಯಾಂಚಲ್ಲಿ ಸಿಗುತ್ತೋ, ಸೊ ಸಕ್ಸಸ್ಫುಲ್ಲಾಗಿ ಯಾವ್ದು ನಡೀತಾ ಇದೆಯೋ ಅದನ್ನು ನೋಡಿದಾಗ it's better to go for that center.
ಎಸ್ ಡಾಕ್ಟರ್ ಡಾಕ್ಟರ್ ನೀವು ಆಗಲೇ ಮಾತಾಡ್ತಾ ಹೇಳಿದ್ರಿ, GarbhaGudi I V F centre ತನ್ನ ಎಲ್ಲ ಬ್ರಾಂಚಲ್ಲೂ ಕೂಡ ಆಲ್ಮೋಸ್ಟ್ ಒಂದೇ ರೀತಿಯ ಸಕ್ಸಸ್ ರೇಟನ್ನು ಮೇಂಟೈನ್ ಮಾಡ್ತಿದೆ ಅಂತ. ಸೊ ಅದನ್ನು ಅಚೀವ್ ಮಾಡೋಕ್ಕೂ ಕೂಡ ಸರ್ಟನ್ ಕ್ರೈಟೀರಿಯಾ ರಿಕ್ವೈರ್ಡ್ ಇರುತ್ತೆ ಮತ್ತು ಸಾಕಷ್ಟು ಸ್ಟಾಫ್ಸ್ ಹಾರ್ಡ್ ವರ್ಕ್ ಕೂಡ ಬೇಕಾಗತ್ತೆ. ಹೇಗೆ ಅಚೀವ್ ಮಾಡ್ತಿದ್ದೀರಿ, ಹೇಗೆ ಎಲ್ಲ ಬ್ರಾಂಚಸಲ್ಲೂ ಕೂಡ ಒಂದೇ ರೀತಿಯ ಸಕ್ಸಸ್ ರೇಟನ್ನು ತಗೊಬರ್ತಿದ್ದೀರಿ ಅಂತ?
Because ಈಗ ನೀವು ಹೇಳ್ದಂಗೆ ಸಕ್ಸಸ್ ರೇಟ್ ಅನ್ನೋದು ನಾವು ಡಾಕ್ಟರ್ ಮಾತ್ರ ಕಾರಣ ಅಲ್ಲ. ನೀವು ಹೇಳ್ದಂಗೆ it's a team work. ಪೇಷಂಟ್ನ invite ಮಾಡೋ ಕ್ಯಾಂಡಿಡೇಟಿಂದ ಫ್ರಂಟ್ ಆಫೀಸ್ ಆಗಿರ್ಬೋದು, ಸಿಸ್ಟರ್ಸ್ ಮಾತಾಡಿಸ್ತಾ ಇರೋರಾಗಿರ್ಬೋದು, ಡಾಕ್ಟರ್ಸ್ ಹೂ ಟ್ರೀಟ್ಸ್, ಆಮೇಲೆ ನಮ್ಮ ಅಡ್ವೈಸ್ನ ಕರೆಕ್ಟಾಗಿ ಫಾಲೋ ಮಾಡ್ತಿರೋ ಸ್ಟಾಫ್ ಆಗಿರ್ಬೋದು, ಇಲ್ಲ ಅಡ್ವೈಸ್ನ ಕರೆಕ್ಟಾಗಿ ಫಾಲೋ ಮಾಡ್ತಿರೋ ಪೇಷಂಟ್ಸೇ ಆಗಿರ್ಬೋದು, ಎವ್ರಿಥಿಂಗ್, ಆ cleanliness, because we are dealing with cells, minute cells. ನಾವೇನು ಮೆಷಿನ್ಸಲ್ಲಿ ಡೀಲ್ ಮಾಡ್ತಾ ಇಲ್ಲ. ಸೊ ನಮ್ಮ ಒಂದು ಲೈಕ್ ತುಂಬ ಓ ಲ್ಯಾಬಲ್ಲಿ ತುಂಬ ಓಡಾಡಿದ್ರೂ ಪ್ರಾಬ್ಲಮ್ಮು, ಗಾಳಿ ನೋಡ್ಕೋಬೇಕು, ಅದರಲ್ಲಿರೋ ಇಂಪ್ಯೂರಿಟೀಸ್ ಎಲ್ಲ ಚೆಕ್ ಮಾಡ್ಕೋಬೇಕು. ಇವೆಲ್ಲನೂ ಮೇಂಟೈನ್ ಮಾಡಿದಾಗ ಪ್ಲಸ್ ಪ್ರೋಟೋಕಾಲ್ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದಾಗ, ನಾವು ಹೇಳೋ ಅಡ್ವೈಸ್ ಪೇಷಂಟ್ಸು ಕರೆಕ್ಟಾಗಿ ತೊಗೊಂಡಾಗ ಸಕ್ಸಸ್ ರೇಟ್ ತಾನಾಗಿ ಬರುತ್ತೆ. ಆ್ಯಂಡ್ ನಾನು ಆಲ್ರೆಡಿ ಹೇಳ್ದಂಗೆ the brain behind the game is Doctor Asha S Vijay. So our protocols we are following. So ಅದಕ್ಕೇ success rate on an average it maintains same all across the branches.
Yes doctor, treatment option ಬಗ್ಗೆ ಯಾವ ರೀತಿಯ ಸಮಸ್ಯೆಗಳಾಗಬಹುದು ಇದನ್ನು ಕೇಳಿ ತಿಳ್ಕೊತೀನಿ ನಿಮ್ಮ ಬಳಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತೊಗೊಂಡು ಬರೋಣ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. Doctor Rekha, coming to treatment and the cause of problem, ಈಗ ಬಂಜೆತನ ಅನ್ನೋದು ಹೆಚ್ಚಾಗ್ತಿದೆ ದಿನೇ ದಿನೇ. ಆ್ಯಂಡ್ ಮುಂಚೆ ನಾವು ಕೇಳ್ಪಟ್ಟಾಗ ಹತ್ತರಲ್ಲಿ ಯಾರಿಗೋ ಒಬ್ಬರಿಗೆ ಅಥವಾ ಇಪ್ಪತ್ತರಲ್ಲಿ ಒಬ್ಬರಿಗೆ ಬಂಜೆತನದ ಸಮಸ್ಯೆನ ನೋಡ್ತಿದ್ವಿ. ಬಟ್ ಇತ್ತೀಚಿನ ದಿನದಲ್ಲಿ ಏನಾಗಿದೆ, ಆಲ್ಮೋಸ್ಟ್ ಹತ್ತರಲ್ಲಿ ಐದು ಜನ ಬಂಜೆತನದ ಸಮಸ್ಯೆಗೆ ಒಳಗಾಗಿರ್ತಾರೆ. ಆ್ಯಂಡ್ ಒಂದೇ ರೀತಿ ಸಮಸ್ಯೆ ಅಂತೇನಿಲ್ಲ, ಬೇರೆ ಬೇರೆ ಸಮಸ್ಯೆ. ಯಾಕೆ ಹೆಚ್ಚಾಗ್ತಿದೆ ದಿನೇ ದಿನೇ?
ಮುಂಚೆ ಏನು ಹೆಣ್ಮಕ್ಳು ಥರ್ಟೀನ್ ಇಯರ್ಸ್ ಆಯಿತಾ, ಫೋರ್ಟೀನ್ ಇಯರ್ಸ್ ಆಯಿತಾ, ಮದುವೆ ಮಾಡು, ಕಳಿಸು, ಮಕ್ಕಳು ಮಾಡ್ಕೊ, by twenty twenty five maximum ಫ್ಯಾಮ್ಲಿನೇ complete ಆಗಿರುತ್ತೆ. ಫಾರ್ಟಿಗೆಲ್ಲ ಅವರೇ ಗ್ರ್ಯಾಂಡ್ ಪೇರೆಂಟ್ಸ್ ಆಗಿರ್ತಾರೆ. ಬಟ್ ಈಗ ದಲ ಲೈಕ್ ಅವ್ರ ಮ್ಯಾರೇಜ್ ಬಗ್ಗೆ ಆಲ್ಮೋಸ್ಟ್ ಥರ್ಟಿ ಟಚ್ ಆಗ್ತಿದ್ದಂಗೆ ಅವರು ಮ್ಯಾರೇಜ್ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಆಮೇಲೆ ತರ್ಟಿ ತ್ರೀ ತರ್ಟಿ ಫೋರ್ ಬಂದಾಗ ಫ್ಯಾಮ್ಲಿ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ. So maybe because of their studies ಆಗಿರ್ಬೋದು, ಇಲ್ಲ ಕೆರೀರ್ ಆಗಿರ್ಬೋದು, ಇಲ್ಲ ಕೆರೀರ್ ಅಂದರೆ ಜಾಬ್ ಸಿಕ್ಕಿದ ಮೇಲೂ ಓಕೆ ಅವ್ರದ್ದೊಂದು ಚಾಯ್ಸಸ್ ಪ್ರಿಫರೆನ್ಸಸ್ ಇರುತ್ತಲ್ಲ, ಅಂದರೆ ಈ ವರ್ಷ ಕಳೀಲಿ, ನೆಕ್ಸ್ಟ್ ವರ್ಷ ಕಳೀಲಿ. ಸೊ ಮದುವೆ ಆದ್ರೂ ಆ ಪ್ಲ್ಯಾನಿಂಗ್ ಅನ್ನೋದು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಇದೊಂದು ಮೇಯ್ನ್ ರೀಸನ್. ಆ್ಯಂಡ್ ಅದೊಂದು ಅದು because age related reasons. ಅದಲ್ಲದೆ ನಮ್ಮ life style and food habits. ಮುಂಚೆ ಹೇಗಿದ್ವಿ, like fresh fruits and vegetables, ಸಾಕಷ್ಟು ಪೆಸ್ಟಿಸೈಡ್ಸ್ ಯೂಸ್ ಮಾಡುವಂಥದ್ದು, ಪ್ರಿಸರ್ವೇಟಿವ್ಸ್ ಯೂಸ್ ಮಾಡುವಂಥದ್ದು, ಫುಡ್ ಆಹಾರ ಸೇವನೆ ಮಾಡೋದು ಕಡಿಮೆ ಇತ್ತು. ಇವಾಗ ಅದೆಲ್ಲ ಜಾಸ್ತಿ ಆಗ್ತಿದೆ. We are moving towards fast food, preserved food, stored and canned food. So ಇದೊಂದು. ಸೊ ಓಡಾಡೋದು ಇಲ್ಲ, ಫಿಸಿಕಲ್ ಇದೇ ಇಲ್ಲ, ಇದೊಂದು. ಆ್ಯಂಡ್ ಇನ್ನೊಂದು ಡಯಾಗ್ನೋಸ್ಟಿಕ್ಸ್ ಇನ್ಕ್ರೀಸ್ ಆಗಿರ್ಬೋದು. ಮುಂಚೆ ಮೇ ಬಿ ಎಲ್ಲರೂ ಡಾಕ್ಟ್ರ್ ಹತ್ರ ಹೋಗದೇ ಇರ್ಬೋದು ಅಲ್ವಾ? ಇವಾಗ ಅದು ಸಾಕಷ್ಟು ತಿಳುವಳಿಕೆ ಇದೆ. So we are out of ignorance. ಹೋಗ್ತಾ ಇದ್ದೀವಿ, ಮೀಟ್ ಮಾಡ್ತಾ ಇದ್ದೀವಿ, ಟೆಸ್ಟ್ಗಳು ಮಾಡಿಸ್ಕೋತಾ ಇದ್ದೀವಿ, ಡಯಾಗ್ನೋಸ್ ಮಾಡ್ತಾ ಇದ್ದೀವಿ. ಸೊ ಗೊತ್ತಾಗ್ತದೆ. ಸೊ there by ಇದು ಎಲ್ಲ ಕಾರಣಗಳಿಂದ we feel percentage is increasing, slowly rising ಆ ಥರ.
ಡಾಕ್ಟರ್, ಈಗ ಒಬ್ಬ ಪೇಷಂಟ್ ಬಂದು ನನಗೆ infertility ಸಮಸ್ಯೆ ಇದೆ ಅಂತ ಹೇಳಿದಾಗ, ಡಯಾಗ್ನಾಸ್ಟಿಕ್ ಮೆಷರ್ಸ್ ಅಂತ ಬಂದಾಗ ಯಾವೆಲ್ಲ ಸಮಸ್ಯೆಗಳು ಕಾಣಿಸ್ಕೋಬಹುದು? ಸಿಂಪಲ್ ಸಮಸ್ಯೆಯಿಂದ ಹಿಡಿದು ಕಾಂಪ್ಲಿಕೇಟೆಡ್ ಸಮಸ್ಯೆಗಳು ಅಂತಂದರೆ ಯಾವ್ದು?
ಎಸ್, ಇವಾಗ ದಂಪತಿಗಳಿಗೆ ಫಲವತ್ತತೆ ಸಮಸ್ಯೆ ಅಂದಾಗ ಅದು ನಿಜವಾಗ್ಲೂ ಸಮಸ್ಯೆ ಇರಬಹುದು, ಇಲ್ಲ ಸಮಸ್ಯೆ ಇರೋ ಥರ ಕಾಣಿಸ್ಬೋದು. ಸೊ ಇಬ್ಬರಿಗೂ ಅಂದರೆ ಗಂಡ ಹೆಂಡತಿ ಇಬ್ಬರೂ ಸಮವಾಗಿ ಬರಬೇಕು, ಇಬ್ಬರಿಗೂ ಸಮವಾಗಿ ಟೆಸ್ಟ್ಗಳು ಮಾಡಲೇಬೇಕು. ಅದು ರಕ್ತ ಬೇಸಿಕ್ ರಕ್ತ ಪರೀಕ್ಷೆ ಅಂದರೆ ಹೆಣ್ಮಕ್ಳಲ್ಲಿ ರಕ್ತ ಪರೀಕ್ಷೆ, ಒಂದು ಬೇಸಿಕ್ ಅಲ್ಟ್ರಾಸೌಂಡ್ ಮಾಡಿದಾಗ ನಮಗೆ ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಅಂದರೆ ಇದು ಗರ್ಭಾಶಯದಲ್ಲಾಗಿರ್ಬೋದು, ಅಂಡಾಶಯದಲ್ಲಾಗಿರ್ಬೋದು, ಇಲ್ಲ ಟ್ಯೂಬ್ಸಲ್ಲಾಗಿರ್ಬೋದು, ಇಲ್ಲ ಜನರಲ್ ಕಾಸಸ್ ಆಗಿರ್ಬೋದು. ಅಂದರೆ ಥೈರಾಯ್ಡ್ ಇಶ್ಯೂಸ್, ಇಲ್ಲ ಅವ್ರ ವೆಯ್ಟ್ ಕೂಡ ಒಂದು ಕಾರಣ ಆಗಿರ್ಬೋದು, ಅಧಿಕವಾಗಿ ಜಾಸ್ತಿ ವೆಯ್ಟ್ ಇರೋದು, ಇಲ್ಲ ತುಂಬ ಕಡಿಮೆ ಇರೋದು. Both over nutrition and malnutrition are extremes. ಮತ್ತು ಶುಗರ್ಸ್, ಬಿ ಪಿಯಿಂದ ಆಗಿರ್ಬೋದು, ಇಲ್ಲ ಇವೆಲ್ಲನೂ ನಾರ್ಮಲ್ ಇದ್ರೂ ಹೈ ಸ್ಟ್ರೆಸ್ ಲೆವೆಲ್ಸ್, ನಾನು ಹೇಳಿದ್ನಲ್ವ, ಅವ್ರ ವರ್ಕ್ ಪ್ಯಾಟರ್ನ್ ಮೇಲೆ ಡಿಪೆಂಡ್ ಆಗುತ್ತೆ. ನೈಟ್ ಶಿಫ್ಟ್ಸಲ್ಲೇ ಇರ್ತಾರೆ. ಸೊ ಅವರ ಸೈಕಲ್, ಆ ಸ್ಲೀಪ್ ರಿದಮ್, ಅವರ ರಿದಮ್ಮೇ ಚೇಂಜ್ ಆಗಿರುತ್ತೆ. Night five o'clock or eight ಓ ಕ್ಲಾಕಿಂದ ಬೆಳಗ್ಗೆ ಲೆವೆನ್ವರೆಗೂ ಎಚ್ಚರವಾಗಿರ್ತಾರೆ. ಆಮೇಲೆ ಟ್ವೆಲ್ಗೆ ಮಲಗ್ತಾರೆ, ಆಮೇಲೆ ಫೋರ್ ಓ ಕ್ಲಾಕ್ ಎದ್ದೊಳ್ತಾರೆ, ಮತ್ತೆ ಓಡು. ಸೊ ಅವ್ರ sleep, so the it's so much of stress on the body. ಮತ್ತು ಗಂಡಸರಲ್ಲಿ ಅಂದಾಗ ಮೇಯ್ನಾಗಿ ಸಾಧಾರಣ ರಕ್ತ ಪರೀಕ್ಷೆಗಳ ಜೊತೆ ವೀರ್ಯಾಣು ಪರೀಕ್ಷೆ, that is very important. ಆ ವೀರ್ಯಾಣು ಪರೀಕ್ಷೆಯಲ್ಲಿ ಕೌಂಟು, ಮೊಟಿಲಿಟಿ, ಚಲನಾಶಕ್ತಿ ಈ ಸಮಸ್ಯೆಗಳನ್ನು ನೋಡ್ತೀವಿ. ಅದು ಸಿವಿಯರ್ಲಿ ಕಾಂಪ್ರಮೈಸ್ಡ್ ಆಗಿರ್ಬೋದು, ಅಂದರೆ ಜಸ್ಟ್ ಅದನ್ನು ಸಿವಿಯರ್ ಆಲಿಗೋಆಸ್ಥೆನೋ ಟೆರಟೋಸೋಸ್ಪರ್ಮಿಯಾ ಅಂದರೆ ಒನ್ ಆರ್ ಟೂ ಕಾಣಿಸ್ಕೊಳ್ಳೋದು ಮಿಲಿಯನ್ಸ್ ಇರೋ ಜಾಗದಲ್ಲಿ, ಇಲ್ಲ ಏನೂ ಕಾಣಿಸದೇ ಇರೋದು, ಇಲ್ಲ ಕಾಣಿಸ್ತಾ ಇದೆ ಚಲನಾಶಕ್ತಿ ಕಡಿಮೆ ಇರೋದು, ಈ ಥರ ಸಮಸ್ಯೆಗಳಿದ್ದಾಗ ಅದಕ್ಕೆ ತಕ್ಕಂಗಿರುತ್ತೆ. ಈಗ ಹೆಂಗಸರಲ್ಲಿ ಒಂದು ಅಂಡಾಣು ಸಮಸ್ಯೆ ಇರ್ಬೋದು, ಇಲ್ಲ ಮಿಕ್ಕಿದ ಸಮಸ್ಯೆಗಳಿರ್ಬೋದು. ಬಟ್ ಎಲ್ಲರಿಗೂ ಯಾವುದೋ ಒಂದು ಸಮಸ್ಯೆ ಇರಬೇಕಂತ ಏನಿಲ್ಲ, ಆ್ಯಂಡ್ ಎಲ್ಲರಲ್ಲೂ ಯಾವುದೋ ಒಂದೇ ಸಮಸ್ಯೆ ಇರಬೇಕಂತನೂ ಏನೂ ಇಲ್ಲ. ಸೊ ಏನು ಬೇಕಾದರೂ ಇರ್ಬೋದು, ಅದು ಟೆಸ್ಟ್ಗಳು ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ಆ ಸಮಸ್ಯೆಗೆ ತಕ್ಕಂಗೆ ನಾವು ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ತೀವಿ. ಆ ಟ್ರೀಟ್ಮೆಂಟ್ನ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದೇ ಇರೋದು ಮತ್ತು ಅವ್ರ ಚಾಯ್ಸ್, ಬಟ್ ಹೇಳೋದಂತೂ ವಿ ಸಜೆಸ್ಟ್.
fertility ಸೆಂಟರಿಗೆ ನಾವು ವಿಸಿಟ್ ಮಾಡಿದ್ರೆ ಹೋಗಿದ ತಕ್ಷಣ I V F treatment suggest ಮಾಡಿಬಿಡ್ತಾರೆ, I V F ಒಂದೇ ಅಂತ ಹೇ ಅಂದ್ಕೊಂಡಿರ್ತಾರೆ. ಸೊ ಬಟ್ ಹಾಗಿರಲ್ಲ.
ನೀವು ಹೇಳ್ದಾಗೆ ಎವ್ಯಾಲ್ಯುಯೇಟ್ ಮಾಡಿ ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅಂತ ನಾವು ಹೇಳ್ತೀವಿ ಅಂತ. ಸೊ I V ಎಫ್ಗೂ ಮುಂಚೆ ಯಾವೆಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಪೇಷಂಟ್ಸಿಗೆ ಅವೈಲೇಬಲ್ ಇರುತ್ತೆ ಆ್ಯಂಡ್ ಎಲ್ರಿಗೂ I V F ಬೇಕಾಗತ್ತಾ?
ಲೈಕ್ ಮದುವೆ ಆಗಿ ಹತ್ತು ವರ್ಷ ಆಗಿದೆ, ಬಟ್ ಆದರೆ ಏನೂ ಟ್ರೀಟ್ಮೆಂಟ್ಸ್ ತೊಗೊಂಡಿಲ್ಲ, so we'll start from the basic ಅಂತ ಶುರು ಮಾಡಲ್ಲ. Because ಹತ್ತು ವರ್ಷ ಮದುವೆ ಆಗಿರೋರಿಗೆ ಮತ್ತೆ ಬೇಸಿಕ್ ಅಂತ it's a time waste of time. Money is not important, time is highly valuable in fertility especially because after thirty ಅನ್ನೋದು ಎಗ್ ಕೌಂಟ್ ಡ್ರಾಪ್ ಆಗ್ತಾ ಬರುತ್ತೆ. ಮೆನ್ನಿಗೂ ಅಷ್ಟೇ, ಆಫ್ಟರ್ ಫಾರ್ಟಿ ಅನ್ನೋದು ಸ್ಪರ್ಮ್ ಕೌಂಟ್ ಆ್ಯಂಡ್ ಕ್ವಾಲಿಟಿ ಎರಡೂ ಡ್ರಾಪ್ ಆಗ್ತಾ ಬರುತ್ತೆ. So it's better to act quickly. So ಈ ಥರ ಇರೋರಿಗೆ ಅಂದರೆ ಡಿಪೆಂಡಿಂಗ್ ಅಪಾನ್ the parameters, ಈಗ ಟ್ಯೂಬಲ್ ಬ್ಲಾಕ್ ಇತ್ತು, ಆವಾಗ ಸಣ್ಣ ಟ್ರೀಟ್ಮೆಂಟ್ಗಳಲ್ಲಿ ಏನು ವೇಸ್ಟ್ ಮಾಡೋಕ್ಕಾಗಲ್ಲ. ಎಗ್ ರಿಸರ್ವ್ ತುಂಬ ಕಡಿಮೆ ಇತ್ತು, ಆವಾಗಲೂ ನಾನು ಸಣ್ಣ ಟ್ರೀಟ್ಮೆಂಟ್ಗಳಲ್ಲಿ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಇವರಿಗೆ ಚ ಲೈಕ್ ಸ್ಪರ್ಮ್ ಫ್ಯಾಕ್ಟರ್ಸ್ ತುಂಬ ಅಬ್ನಾರ್ಮಲ್ ಇತ್ತು, ಆವಾಗಲೂ ಕಷ್ಟ ಆಗುತ್ತೆ. ಇಲ್ಲ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ, ಸೊ ಒಳಗಡೆ ತುಂಬ like uterine problems, tubal problems ತುಂಬ ಸಿವಿಯರ್ ಇದ್ದಾಗ ಆವಾಗಲೂ I cannot waste time. ಹಾಗೆ ಮದುವೆ ಆಗಿ ಲೈಕ್ ಅಂದರೆ ಪ್ರಯತ್ನ, ಮಕ್ಕಳಿಗೋಸ್ಕರ ಪ್ರಯತ್ನ ಮಾಡಿ ಲೈಕ್ ಕಡಿಮೆ ವರ್ಷನೇ ಬಟ್ ಮಿಕ್ಕಿದೆಲ್ಲ ಪ್ಯಾರಾಮೀಟರ್ಸ್ ಚೆನ್ನಾಗಿದೆ ಅಂದಾಗ definitely we'll suggest smaller treatments. ಅವ್ರು I V F ಕೇಳಿದ್ರೂ ಸರಿ, ಇಲ್ಲ first one or two cycles we'll try smaller treatments. ಅದರಲ್ಲಿ ಸಕ್ಸಸ್ ಆಗಿಲ್ಲ ಅಂದರೆ then we will jump to I V F. Because ನಾನು ಇದು ಟ್ರೈ ಮಾಡೋದ್ರಿಂದ ನನಗೆ ಕಾಂಪ್ರಮೈಸ್ ಆಗಲ್ಲ ಏನು, ಐದರ್ ಎಗ್ ನಂಬರ್ ಆಗಿರ್ಬೋದು, ಸ್ಪರ್ಮ್ ನಂಬರ್ ಆಗಿರ್ಬೋದು, ಕ್ವಾಲಿಟಿ ಆಗ್ಬೋದು. ಒಂದು ಟೂ ಮಂತ್ಸ್ ನಾನು ಸ್ಮಾಲರ್ ಟ್ರೀಟ್ಮೆಂಟ್ಸ್ ಟ್ರೈ ಮಾಡೋದ್ರಿಂದ ನನಗೆ ಕಾಂಪ್ರಮೈಸ್ ಆಗಲ್ಲ, I am not wasting time ಅನಿಸಿದ್ರೆ we will definitely go for smaller treatment.
Yes doctor, ಮತ್ತಷ್ಟು ವಿಚಾರಗಳನ್ನು ಕೇಳಿ ತಿಳ್ಕೊತೀನಿ. ಅದಕ್ಕೂ ಮುಂಚೆ ಮತ್ತೊಂದು ಬ್ರೇಕ್ ತೊಗೊಂಡು ಬರೋಣ. ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ಆಯುಷ್ಮಾನ್ ಭವ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಈ ರೀತಿ infertility ಸಮಸ್ಯೆ ಆಗಿದೆ ಅಂದಾಗಲೇ ಅವ್ರು ಮಾನಸಿಕವಾಗಿ ಕುಗ್ಗೋಗ್ತಾ ಹೋಗ್ತಿರ್ತಾರೆ. Because ಒಂದು ಸಮ್ಟೈಮ್ಸ್ ಹಸ್ಬೆಂಡ್ ಸಪೋರ್ಟ್ ಇರಲ್ಲ ಅಥವಾ ಫ್ಯಾಮಿಲಿ ಸಪೋರ್ಟ್ ಇರಲ್ಲ, ಎರಡೂ ಸಪೋರ್ಟ್ ಇದ್ದರೆ ಇವ್ರಿಗೆ ಭಯ ಆಗ್ತಿರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಅದರಲ್ಲೂ I V F treatment ಅಂದಾಗ it's a major step in their life. Because ಒಂದು ಮಗು ಆಗಬೇಕು, ಅದಕ್ಕೆ ಒಂದು ಮೇಜರ್ ಡಿಸಿಷನ್ ತೊಗೊಂಡು ಉತ್ತಮವಾದ ಟ್ರೀಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಮೆಂಟಲ್ ವೆಲ್ ಬೀಯಿಂಗನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಅದಕ್ಕೆ GarbhaGudi I V F centre ಯಾವ ರೀತಿ ಒತ್ತನ್ನು ನೀಡುತ್ತೆ, ಯಾವ ರೀತಿ ಸಹಕರಿಸ್ತಾ ಬರ್ತಿರುತ್ತೆ, ಪೇಷಂಟ್ಸ್ನ ಹೇಗೆ ಪ್ರಿಪೇರ್ ಮಾಡ್ತೀರಿ ಅವರನ್ನು ಟ್ರೀಟ್ಮೆಂಟಿಗೆ?
ಸ fertility ಇಶ್ಯೂ ಅನ್ನೋದು, ಮಕ್ಕಳಾಗ್ತಿಲ್ಲ ಅನ್ನೋದು ತಮಗೆ ಇರುವಂಥ ಒಂದು ಮಾನಸಿಕ ಒತ್ತಡ, ಅಂದರೆ ಇದು ದೊಡ್ಡ ಒತ್ತಡ. ಒಂದು personal pressure, family pressure, social pressure ಎಷ್ಟೇ ಇರಲಿ, ಎಲ್ಲಿ ಹೋದ್ರೂ ಮಕ್ಕಳಾಗಿಲ್ವಾ ಆಗಿಲ್ವಾ ಅಂತ ಕೇಳೋದು, ಇದೊಂದು ದೊಡ್ಡ ಸಮಸ್ಯೆ ಆದಾಗ ಟ್ರೀಟ್ಮೆಂಟ್ ಅನ್ನೋದು ಓಕೆ, ಸಣ್ಣ ಪುಟ್ಟ ಟ್ರೀಟ್ಮೆಂಟ್ಗಳು ಟ್ರೈ ಮಾಡಿನೂ ಇಷ್ಟು ದಿನ ಮಕ್ಕಳಾಗಿಲ್ಲ ಅಂದಮೇಲೆ ಒಂದು final hope I V F ಅನ್ನೋದು ಅವ್ರಿಗೆ. ಸೊ I V ಎಫಲ್ಲಿ ಆಗೇ ಆಗುತ್ತೆ ಒಂದು ನಂಬಿಕೆ, ಆಸೆ, ಭರವಸೆ ಎಷ್ಟೋ ಅದು ಎಷ್ಟಿರುತ್ತೋ ಫಿಫ್ಟಿ ಪರ್ಸೆಂಟ್ ಆ ನಂಬಿಕೆ ಇದ್ದಾಗ ಇನ್ ಫಿಫ್ಟಿ ಪರ್ಸೆಂಟ್ ಭಯನೂ ಇರುತ್ತೆ. ಅಂದರೆ ಇದರಲ್ಲೂ ಫೇಲ್ ಆಗಿಬಿಟ್ರೆ ಏನು ಮಾಡೋದು, ನೆಗೆಟಿವ್ ರಿಸಲ್ಟ್ ಬಂದುಬಿಟ್ರೆ ಏನು ಮಾಡೋದು ಅಂತ. ಸೊ ಆ ನೆಗೆಟಿವ್ ರಿಸಲ್ಟ್ ಭಯನೂ ಇರುತ್ತೆ, ಮತ್ತು ಹುಟ್ಟೋ ಮಕ್ಕಳ ಬಗ್ಗೆನೂ ಭಯ ಇರುತ್ತೆ, ಹೆಂಗೆ ಹುಟ್ಟುತ್ತಾರೋ ಏನೋ, ಇವ್ರಿಗೇನಾದರೂ ಇತರತ್ರ ಆರೋಗ್ಯ ಸಮಸ್ಯೆಗಳು ಹೊಸದಾಗಿ ಬರುತ್ತೋ, ನಾರ್ಮಲ್ ಮಕ್ಕಳ ಥರ ಇರ್ತಾರೋ. ಆ್ಯಕ್ಚುಲಿ ಆ ಥರ ಏನೂ ಇಲ್ಲ. ಹೇಗೆ ನಾರ್ಮಲ್ ಪ್ರೆಗ್ನೆನ್ಸಿನೋ ಹಾಗೇ I V F ಪ್ರೆಗ್ನೆನ್ಸಿನೋ. ಬಟ್ ಆದರೆ because it is very precious, ನಾವು ಅದನ್ನು ಪ್ರೆಷಿಯಸ್ ಆಗಿ ನೋಡ್ತಾ ಇರ್ತೀವಿ. ಮಕ್ಕಳಲ್ಲೇನು ಹೊಸ ಸಮಸ್ಯೆಗಳಂತೂ ಹುಟ್ಟು ಬರಲ್ಲ. ಸೊ ಈ ಒತ್ತಡನ ಹ್ಯಾಂಡಲ್ ಮಾಡೋದು ಹೇಗೆ ಅಂದಾಗ, ಒಂದು ಅವರು ಲೈಕ್ ಒಬ್ರಿಗೊಬ್ರು ಸಪೋರ್ಟ್ ಕೊಟ್ಕೋಬೇಕು, ಮತ್ತು ಫ್ಯಾಮ್ಲಿ ಸಪೋರ್ಟ್ ಅನ್ನೋದು ಇಂಪಾರ್ಟೆಂಟು. ಮತ್ತು ಇವರಿಗೆ ನಮ್ಮ ಸೈಡಿಂದ ಭಾಳಷ್ಟು ಸಪೋರ್ಟ್ ಇದೆ. ಅಂದರೆ ಗರ್ಭಗುಡಿಯಲ್ಲಿ ನಾವು as a team of doctors and team ನಾವು ಲೈಕ್ ಸೋಶ್ ಲೈಕ್ ಮೆಂಟಲಿ ಸಪೋರ್ಟ್ ಮಾಡೋದಲ್ಲದೆ we have trained people. ಅಂದರೆ ಅವರ ಸೈಕಲಾಜಿಕಲ್ ಕೌನ್ಸಿಲಿಂಗ್ಗೆ ಅದಕ್ಕೆ ತಕ್ಕಂಗೆ ಎಕ್ಸ್ಪರ್ಟ್ಸು, ಅವ್ರ ಡಯಟ್ ಆ್ಯಂಡ್ ನ್ಯೂಟ್ರಿಷನ್ ನೋಡ್ಕೊಳ್ಳೋದಕ್ಕೆ ಅದಕ್ಕೆ ಎಕ್ಸ್ಪರ್ಟ್ಸು, ಅದಲ್ಲದೆ ಅವ್ರ ಸ್ಟ್ರೆಸ್ ಲೆವೆಲ್ಸನ್ನು ಕಡಿಮೆ ಮಾಡೋದಕ್ಕಂತಲೇ ಮೆಡಿಟೇಷನ್, ಯೋಗ ಹೆಲ್ಪ್ ಮಾಡೋದಕ್ಕೆ ಆ therapists. We are all under one roof working. So on each and every patient, whoever is undergoing treatment, ಅವ್ರ ಮೇಲೆ all of us will address actually and address these issues.
Yes doctor. Doctor ಆಗಲೇ ಹೇಳ್ತಿದ್ರಿ, ಇಲ್ಲಿ ಬಹಳಷ್ಟು ಜನ ಪೇಷಂಟ್ಸ್ ಇದ್ದಾರೆ ಇವತ್ತು, ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ತೊಗೊಂಡಿರೋರನ್ನ ಮಾತಾಡ್ಸೋಣ ಅಂತ. ಸೊ ಮಾತಾಡ್ಸೋಣ. ಓಕೆ ಮೇಡಮ್, ನಮಸ್ಕಾರ.
ನಮಸ್ತೆ.
ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು?
ನನ್ನ ಮದುವೆಯಾಗಿ ಮೂರು ವರ್ಷ ಆಯಿತು.
ಹಾಂ, ಓಕೆ. ನಿಮಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತಂದಾಗ ಇಲ್ಲಿ ನಾಗರ್ಭಾವಿಯ GarbhaGudi I V F centre ಬಗ್ಗೆ ಯಾರಿಂದ ಕೇಳ್ಪಟ್ರಿ, ಹೇಗೆ ಗೊತ್ತಾಯಿತು?
ನಾವು ಮದುವೆ ಆಗಿ ಒಂದು ವರ್ಷ ಆದಮೇಲೆ ಡಾಕ್ಟ್ರ್ ಹತ್ರ ಹೋದ್ವಿ.
ಹ್ಮ್
ಆಮೇಲೆ ಇಶ್ಯೂಸ್ ಇದೆ ಅಂತ ಗೊತ್ತಾಯಿತು, ಪ್ರಾಬ್ಲಮ್ಸ್ ಇದೆ, ಹಿಂಗೆ ಗರ್ಭಕೋಶದಲ್ಲಿ ಸ್ವಲ್ಪ ಸೆಪ್ಟಮ್ ಬೆಳೆದಿದೆ ಹಾಗೆ ಅಂತ ಹೇಳಿದ್ರು ಡಾಕ್ಟ್ರು.
ಹ್ಮ್
ಆಮೇಲೆ ನಾವು ಅದನ್ನು ಲ್ಯಾಪ್ರೋಸ್ಕೋಪಿ ಮಾಡಿಸಿದ್ವಿ.
ಹ್ಮ್
ಅದಾದಮೇಲೂ ನನ್ನ ಹಸ್ಬೆಂಡಲ್ಲಿ ಸ್ವಲ್ಪ ಇಶ್ಯೂಸ್ ಗೊತ್ತಾಯಿತು ನೆಕ್ಸ್ಟು.
ಹ್ಮ್
ಹೀಗಾಗಿ ಪ್ರಾಬ್ಲಮ್ಸ್ ಇರೋದ್ರಿಂದ ನೀವು I V F ತೊಗೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ರು ಡಾಕ್ಟ್ರು.
ಹ್ಮ್
ಹಾಗಾಗಿ ನಾವು ಒಳ್ಳೆ I V F centre ಹುಡುಕ್ತಾ ಇದ್ವಿ, ಎಲ್ಲಿ ನಾವು ಟ್ರೀಟ್ಮೆಂಟ್ ತಗೊಳ್ಳೋದು ಅಂತ.
ಹ್ಮ್
ಹಾಗಾಗಿ ನಮ್ಮದು ನನ್ನ ಅಮ್ಮನ ಮನೆ ಬೆಂಗಳೂರು, ಇಲ್ಲೇ ಇರೋದು ಅಮ್ಮ ಮತ್ತು ನಮ್ಮ ಬ್ರದರೆಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಬ್ರದರ್ ಹತ್ರ ನಾವು ಡಿಸ್ಕಸ್ ಮಾಡಿದಾಗ, ಗೂಗಲಲ್ಲಿ ಸರ್ಚ್ ಮಾಡಿದಾಗ ಒಳ್ಳೆ I V F centre ಯಾವುದು ಅಂತ ಹೇಳಿದಾಗ ಗರ್ಭಗುಡಿನೇ ನಮಗೆ ತೋರಿಸಿದ್ದು.
ಹ್ಮ್
ಆಮೇಲೆ ರಿವ್ಯೂಸು ನೋಡಿದ್ವಿ, ತುಂಬ ಚೆನ್ನಾಗಿ ರಿವ್ಯೂಸ್ ಇತ್ತು.
ಹ್ಮ್
ಹಾಗಾಗಿ ನಾವು ಇಲ್ಲಿ ಚೂಸ್ ಮಾಡ್ಕೊಂಡ್ವಿ.
ಓಕೆ ಮೇಡಮ್, ನೀವು ಲೈಕ್ ಇಲ್ಲಿ GarbhaGudi I V F ಸೆಂಟರ್ಗೆ ಬಂದಿದ್ದ ದಿನದಿಂದ ಇಲ್ಲಿವರೆಗೂ ಓವರಾಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಟ್ರೀಟ್ಮೆಂಟ್ ಅಪ್ರೋಚ್ ಆಗಿರ್ಬೋದು, ಇಲ್ಲಿನ ವಾತಾವರಣ ಆಗಿರಬಹುದು, ಹೇಗಿತ್ತು? ಎಕ್ಸ್ಪ್ಲೇನ್ ಮಾಡೋ ವಿಚಾರಗಳು ಎಲ್ಲವನ್ನೂ ಕೂಡ.
ಹಾಂ, ನಾವು ಬಂದು ನಾವು I V F ಅಂತ ಅಂದ್ಕೊಂಡೇ ಬಂದಿದ್ವಿ. ಬಂದ ತಕ್ಷಣ ಮೇಡಮಿಗೆ ಮೀಟ್ ಮಾಡಿದ್ವಿ. ಇಲ್ಲ ಹಿಂಗೆ ಹಿಂಗಿದೆ ಅಂತ ಎಲ್ಲ ರಿಪೋರ್ಟ್ಸ್ ಎಲ್ಲ ಗೊತ್ತಾಯಿತು. ಆಮೇಲೆ ಚೂಸ್ ಮಾಡಿದ್ಮೇಲೆ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ರು ನಮಗೆ.
ನಾವು ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರು ಸಹ ಒಳ್ಳೆಯ ರೀತಿಯಲ್ಲೇ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಾವು ಏನೇ ಪ್ರಾಬ್ಲಮ್ಸ್ ಕೇಳಿದ್ರೂ ಎಕ್ಸ್ಪ್ಲೇನ್ ಮಾಡಿದರು ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ.
ಹ್ಮ್
ಹೀಗಾಗಿ ನಾವು ಕಂಟಿನ್ಯೂ ಮಾಡಿದ್ವಿ.
ಓಕೆ, ಅನಿತಾ ಮೇಡಮ್ ನಿಮ್ಮನ್ನು ಟ್ರೀಟ್ ಮಾಡ್ತಿದ್ದಾರೆ, ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಮೇಡಮ್ ಮೊದಲಿಂದಾನೂ ಚೆನ್ನಾಗೇ ನಮ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ನಾವು ಕೇಳೋದಕ್ಕೆಲ್ಲ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದೆ ಕೊಡ್ತಾರೆ. ತುಂಬ ಚೆನ್ನಾಗಿ ಪೇಷಂಟ್ಸ್ ಜೊತೆ <laughs> ರಿಯಾಕ್ಟ್ ಮಾಡ್ತಾರೆ.
ಮಾತಾಡಿ. ಹ್ಮ್ okay madam, overall Garbhagudi I V F ಸೆಂಟರ್ನಿಂದ ನೀವು ತಾಯ್ತನದತ್ತ ಒಂದು ಕಾನ್ಫಿಡೆಂಟಿಂದ, ನಗುವಿನಿಂದ ಹೆಜ್ಜೆ ಇಡ್ತಿದ್ದೀರಿ.
Okay,
Congratulations and all the very best ನಿಮಗೆ.
thank you, thank you very much.
Thank you. Doctor ಪೇಷಂಟ್ನ ಮಾತಾಡ್ಸಿದ್ವಿ, she is very happy and ಅದು ಗರ್ಭಗುಡಿಯ ಸಕ್ಸಸ್ ರೇಟ್ ಆ್ಯಂಡ್ ಗರ್ಭಗುಡಿ ಯಾವ ರೀತಿ ಪೇಷಂಟ್ಸನ್ನು ಟ್ರೀಟ್ ಮಾಡುತ್ತೆ ಅನ್ನೋದನ್ನು ತೋರಿಸ್ತಿದೆ. Very happy to see actually. Thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ ನಾಗರಭಾವಿ ಗರ್ಭಗುಡಿ I V F ಸೆಂಟರ್ನಲ್ಲಿ ಸಿಗುವಂತಹ ಫೆಸಿಲಿಟೀಸ್ ಬಗ್ಗೆ ಮತ್ತು I V F ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ, ವೀಕ್ಷಕರಿಗೆ ತಿಳಿಸ್ಕೊಟ್ರಿ ಕಾರ್ಯಕ್ರಮದ ಮುಖಾಂತರ. Thank you so much for joining us.
Thank you.
ನೋಡಿದ್ರಲ್ಲ ವೀಕ್ಷಕರೇ, infertility ಸಮಸ್ಯೆ ಇದ್ದಾಗ ಯಾಕೆ infertility ಸಮಸ್ಯೆ ಆಗಬಹುದು, ಏನೆಲ್ಲ ಟ್ರೀಟ್ಮೆಂಟ್ ಇದೆ ಅದಕ್ಕೆ ಅನ್ನೋದನ್ನು ಡಾಕ್ಟರ್ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ರು. ಗರ್ಭಗುಡಿ I V F ಸೆಂಟರ್ನ ಎಂಟು ಬ್ರಾಂಚ್ಗಳಿದೆ, ಇನ್ನೂ ಹೊಸ ಬ್ರಾಂಚ್ಗಳು ಕೂಡ ಇನ್ನೇನು ಲಾಂಚ್ ಆಗ್ತಿವೆ. ಸೊ ನಿಮಗೆ ಹತ್ತಿರದ ಬ್ರಾಂಚನ್ನು ನೀವು ವಿಸಿಟ್ ಮಾಡಿ infertility ಗೆ ಉತ್ತಮವಾದ ಟ್ರೀಟ್ಮೆಂಟನ್ನು ನೀವು ಗರ್ಭಗುಡಿ I V F ಸೆಂಟರ್ನಲ್ಲಿ ತಗೋಬಹುದು. ಸ್ಕ್ರೀನ್ ಮೇಲೆ ಬ್ರಾಂಚಸ್ ಡೀಟೇಲ್ಸ್ ಹಾಗೆ ಗರ್ಭಗುಡಿ I V F ಸೆಂಟರ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ನಿಮಗಿರುವಂತಹ ಸಂದೇಹಗಳ ಬಗ್ಗೆ ನೀವು ಕ್ಲಾರಿಫಿಕೇಶನ್ ಅನ್ನ ತಗೋಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ.